ಪುಗ್ಗಲದಮ್ಮು ಅದಮ್ಮ ಆಯಾಸಂ ಕಾಲು ಪುಗ್ಗಲ ಮುತ್ತೋ ಧಿಗುಣ ಅಮೂರ್ತಿ ಶೇಷಾರೋ ಜೀವ ಅಜೀವ ದ್ರವ್ಯಗಳ ಹೆಸರು ಮೂರ್ತಿಕ ಕತೆ ಅಮೂರ್ತಿಕ ಕತೆ ಅಮೂರ್ತಿ ಅಂದರೆ ಕಣ್ಣಿ ಕಾಣೋದಿಲ್ಲ ಮೂರ್ತಿಕ ಅಂದ್ರೆ ಕಣಿ ಕಾಣೋದು ಪುದಗಲು ವಸ್ತುಗಳು ಅಂತ ಹೇಳ್ತಾರೆ ಪುಣ್ಣು ಅಂದ್ರೆ ಮತ್ತು ಪುಗ್ಗಲು ಪುಗ್ಗಲ ದ್ರವ್ಯ ಧಮ್ಮೋ ಧರ್ಮ ದ್ರವ್ಯ ಅಧಮ್ಮಃ ಅಧರ್ಮ ದ್ರವ್ಯ ಆಯಾಸಂ ಆಕಾಶ ದ್ರವ್ಯ ಕಾಲದ್ರವ್ಯ ಇವುಗಳನ್ನು ಅಜ್ಜೀವೋ ಅಜೀವ ದ್ರವ್ಯವೆಂದು ನೀವು ತಿಳಿಯಬೇಕು ಧ್ರುವ ರೂಪ ಮೊದಲಾದ ಗುಣಗಳಿಂದ ಕೂಡಿದ ಫುಗ್ಗಲು ಪುಗ್ಗಲ ದ್ರವ್ಯವು ಮೂರ್ತಿಕವಾಗಿದೆ ಶೇಷಾದ ಉಳಿದ ದ್ರವ್ಯಗಳು ಜೀವಧರ್ಮ ಅಧರ್ಮ ಕಾಲ ಮತ್ತು ಅಮೂರ್ತಿಕವಾಗಿದೆ ಅಂತ ತಿಳಿಯಬೇಕು ಈಗ ಅಜೀವ ದ್ರವ್ಯ ಅಂತಂದ್ರೆ ಚೇತನ್ಯ ಇರೋದಿಲ್ಲ ಅದಕ್ಕೆ ಅಜೀವ ದ್ರವ್ಯ ಎಂದು ಹೆಸರು ಹೇಳುತ್ತಾರೆ ಚೈತನ್ಯ ಅಂತಂದ್ರೆ ಅದರೊಳಗೆ ಹಲನಚಲನ ಆಗುತ್ತದೆ ಅದಕ್ಕೆ ಚೈತನ ನೋಡುವುದು ತಿಳಿಯುವುದು ಶಕ್ತಿಗೆ ಪರ್ಯಾಯಗಳಿಗೆ ಅದಕ್ಕೆ ಕೇವಲ ಜ್ಞಾನ ಕೇವಲ ದರ್ಶನ ಆತ್ಮನ ಶುದ್ಧೋಪಯೋಗ ಮತ್ತೆ ಜ್ಞಾನ ಜ್ಞಾನ ಅವಧಿ ಜ್ಞಾನ ಮನೋಪ್ರಯ ಜ್ಞಾನ ಇವೆಲ್ಲ ಅಶುದ್ಧೋಪಯೋಗಗಳು ಅಂದ್ರೆ ಸುಖ ದುಃಖ ಅನುಭವಕ್ಕೆ ಕರ್ಮಫಲ ಚೇತನವೆಂದು ಹೇಳುತ್ತಾರೆ ಮಧ್ಯ ಜ್ಞಾನ ಮೊದಲಾದ ಅಶುದ್ಧ ಜ್ಞಾನ ಉಪಯೋಗ ಪುರುಷಾರ್ಥ ಮಾಡಬೇಕು ಇಷ್ಟ ಅನಿಷ್ಟ ಅಂತಂದ್ರೆ ರಾಗ ದೇಶ ರೂಪದ ಪರಿಣಾಮಕ್ಕೆ ಎಂದು ಹೆಸರು ಹೀಗಾಗಿ ಕೇವಲ ಜ್ಞಾನ ಯಾರೂ ಪ್ರಾಪ್ತ ಮಾಡಿಕೊಳ್ಳಿ ಅದು ಶುದ್ಧ ಚೇತನವೆಂದು ತಿಳಿಸುತ್ತಾರೆ ಜೀವನೂ ಕೂಡ ಒಂದು ದ್ರವ್ಯ ಬಾಕಿದೆ ಅಂಥೇಳಿ ತಿಳಿಸ್ತಾರೆ ಇನ್ನು ಪುದ್ಗಲ ದ್ರವ್ಯ ನಿಮ್ಗೆ ಪುದ್ಗಲ ಧರ್ಮ ಅಧರ್ಮ ಆಕಾಶ ಕಾಲ ಪುದ್ಗಲ ದ್ರವ್ಯಕ್ಕೆ ಮಾತ್ರ ಕೊಡುವ ಬೇರೆಯಾಗುವ ಗುಣವಿದೆ ಜೀವದ್ರವ್ಯವು ಸೇರಿದಂತೆ ಉಳಿದ ನಾಲ್ಕು ಜೀವಗಳು ಅಜೀವ ಅಜೀವ ದ್ರವ್ಯಗಳಲ್ಲಿ ಕ್ಷಮತೆ ಇಲ್ಲ ಆದ್ದರಿಂದ ಪುದ್ಗಲ ಶಬ್ದದ ಉತ್ಪತ್ತಿ ಹೀಗಿದೆ ಪೂರ್ಣ ಗಲನ ಸ್ವಭಾವದ ಪುದಗಲ ಹ ಅಂತಂದ್ರೆ ನಾವೆಲ್ಲರೂ ನಿರಂತರವಾಗಿ ಸೇರುತ್ತಾ ಬೇರ್ಪಡುತ್ತಾ ಇದೆಯೋ ಅದಕ್ಕೆ ಪುದಗನ ಅಂತ ಹೇಳ್ತಾರೆ ಕಣ್ಣಿ ಕಾಣೋದೆಲ್ಲ ಪುದಗನ ನೋಡೋದು ಮುಟ್ಟೋದು ತಿಳಿಯೋದು ಹೋಗೋದು ಬರೋದು ಇವೆಲ್ಲವೂ ಸ್ಪರ್ಶ ಆಗ್ತಾ ಇರ್ತಾರೆ ಇದೆಲ್ಲ ಪಿಂಡ ವಸ್ತು ಇರ್ತದೆ ರೂಪರಸ ಗಂಧವರ್ಣ ಇವಕ್ಕೆಲ್ಲವಕ್ಕೂ ಪುದುಗನ ಅಂತ ಕರಿತಾರೆ ಇದರ ಹೆಸರು ಮೂರ್ತಿಕ ಅಂತ ಹೇಳ್ತಾರೆ ಕಣ್ಣಿ ಕಾಣೋದೆಲ್ಲ ಮೂರ್ತಿಕ ಅಂತ ಹೇಳ್ತಾರೆ ಶೀತ ಉಷ್ಣ ಹಸಿ ಒಣ ಮೃದು ಹೊರಟ ಹಗುರು ಬಾರು ಇವೆಲ್ಲವೂ ಕೂಡ ಸ್ಪರ್ಶ ಇದು ಕೂಡ ಪುತ್ಗಲದ ವಸ್ತು ಇನ್ನು ಸಿಹಿ ಖಾರ ಉಪ್ಪು ಹುಳಿ ಕೈ ಒಗರು ಇವು ಥರ ಥರ ಥರದ ಇವೇನು ರಸ ಅದಾವಲ್ಲ ಇವಕ್ಕೆಲ್ಲ ರಸ ನವಕರ್ಮದೊಳಗೆ ಇವು ರಸಗಳು ಅಂತ ಹೇಳ್ತಾರೆ ಇನ್ನು ಗಂಧದಲ್ಲಿ ಸುಗಂಧ ದುರ್ಗಂಧ ಎರಡು ಭೇದ ಆಗಿರ್ತವೆ ಇನ್ನು ಬಿಳುಪು ಕಪ್ಪು ಹಳದಿ ನೀಲಿ ಕೆಂಪು ವಿವಿಧ ವರ್ಣಗಳು ಇರ್ತವೆ ಇವಕ್ಕೆಲ್ಲವೂ ಕೂಡ ಮೂರ್ತಿಕ ವಸ್ತು ಅಂತ ತಿಳಿಸ್ತಾರೆ ಹೀಗಾಗಿ ಅಮೂರ್ತಿಕ ಅಂತಂದ್ರೆ ಕಣ್ಣಿ ಕಾಣೋದೇನಿಲ್ಲ ಅದಕ್ಕೆ ಅಮೂರ್ತ ಅಮೂರ್ತಿಕ ಅಂತ ಹೇಳ್ತಾರೆ ಧರ್ಮದ್ರವ್ಯ ಅಂತಂದ್ರೆ ಧರ್ಮದ್ರವ್ಯ ಎಲ್ಲಾಗಿ ಬರುತ್ತೋ ಲೋಕಾಕಾಶದಲ್ಲಿ ಕಣ್ಣಿಗೆ ಕಾಣುವುದಿಲ್ಲ ಕೈಗೆ ಸಿಗುವುದಿಲ್ಲ ಅಖಂಡ ದ್ರವ್ಯವಾಗಿದೆ ಗತಿ ಹೆಚ್ಚುತ್ತು ಉಳ್ಳ ಅಂದರೆ ಗತಿ ಯಾವಾಗಲೂ ಕೂಡ ಗತಿವಾಗಿಯೇ ಇರ್ತದೆ ಅದಕ್ಕೆ ಧರ್ಮದ್ರವ್ಯ ಅಂತ ತಿಳಿಸ್ತಾರೆ ಹಲದ ಚಲನೆಗೆ ಸಹಕಾರಿ ಮಾಡುವುದು ದ್ರವ್ಯದ ಸಹಕಾರವಿಲ್ಲದೆ ಜೀವಪುತ್ರಿಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅದು ಹೋಗ್ತಾ ಇರ್ತದೆ ಚಲಿಸ್ತಾ ಇರ್ತದೆ ಅದಕ್ಕೆ ಗತಿ ನಾಮಧರ್ಮ ಅಂತ ಹೇಳ್ತಾರೆ ಮೀನು ಯಾವಾಗಲೂ ಕೂಡ ಸರೋವರದಾಗಿರ್ತತಿ ಆ ನೀರೆಲ್ಲ ಒಣಗೋತಂದ್ರೆ ಮೀನಿಗೆ ಹಲನ ಚಲನ ಆಗೋದಿಲ್ಲ ಯಾವಾಗ ನೀರು ಇರ್ತದೆ ಆವಾಗ ಮೀನು ಏನು ಮಾಡ್ತದೆ ಅಂದರೆ ಹಲನ ಚಲನ ಮಾಡ್ತಾ ಇರ್ತದೆ ಅದಕ್ಕೆ ಚಲಿಸುವ ವಸ್ತುಗಳಿಗೆ ಧರ್ಮದ್ರವ್ಯ ಅಂತ ಹೇಳ್ತಾರೆ ಅದಕ್ಕೆ ಇನ್ನೊಂದು ಹೆಸರು ಸಹಕಾರಿ ಹೊರತು ತಾನೇ ವಸ್ತುಗಳು ಚಲಿಸುವಂತ ಮಾಡುವುದಿಲ್ಲ ಚಲಿಸಲು ಉದಾಸೀನ ನಿಮಿತ್ತವಾಗಿದೆ ಅಂತ ತಿಳಿಸ್ತಾರೆ ಈ ದ್ರವ್ಯವು ಲೋಕಾಕಾಶದಲ್ಲಿ ಇರುವುದಿಲ್ಲ ಸಿದ್ಧಾತ್ಮರು ಅಲೋಕಾಕಾಶಕ್ಕೆ ಗಮನ ಮಾಡುವುದಾಗೋದಿಲ್ಲ ಯಾಕಂದ್ರೆ ಆಕಾಶ ಎರಡದು ಒಂದು ಲೋಕಾಕಾಶ ಇನ್ನೊಂದು ಅಲೋಕಾಕಾಶ ಅದಕ್ಕೆ ಧರ್ಮ ಕಾಯಿದ ಧರ್ಮಾಸ್ತಿ ಕಾಯ್ದೆ ಅಭಾವ ಐತಂದರೆ ಅಲ್ಲಿ ಜೀವದ್ರವೇ ಹೋಗೋದಿಲ್ಲ ಅದಕ್ಕೆ ಲೋಕಾಕಾಶದಲ್ಲಿರುವಂಥ ಆರು ದ್ರವ್ಯಗಳನ್ನು ತಿಳಿಸ್ತಾರೆ ಅಧರ್ಮ ದ್ರವ್ಯ ಅದಕ್ಕೆ ಸ್ಥಿತಿ ಹೆಚ್ಚಿತ್ತು ಹಲಂಚಲನೂ ಮಾಡೋದಿಲ್ಲ ಯಾವಾಗಲೂ ಒಂದು ಧರ್ಮದ್ರವ್ಯದಕ್ಕಿಂತ ನಿಷ್ಕ್ರಿಯ ಧರ್ಮ ಅದು ಅಮೂರ್ತಿಕವಾಗಿರ್ತದೆ ಲೋಕ ವ್ಯಕ್ತಿಯಾಗಿರ್ತದೆ ಹೀಗಾಗಿ ಒಂದು ಗಿಡ ಇರ್ತದೆ ಆ ಗಿಡದ ತೆರಳಿ ಭಾಳ ಬಿಸಿಲಿತ್ತಂದ್ರೆ ಆ ಮನುಷ್ಯ ನೆರಳಕ್ಕೆ ಕುಂದಿರ್ತಾನೆ ಅಲ್ಲಿ ಕುಂತ್ಕೊಂಡಾಗ ಅದು ಏನು ಮಾಡ್ತಾನೋ ಸ್ವತಃ ಹೋಗಿ ನಿಲ್ತಾನೋ ಇಷ್ಟಪಟ್ಟರೆ ಅದು ಕೂಡ ಜೀವ ಮತ್ತು ಕುತ್ತಗಲ ಒಳಗೆ ಅದು ನೆರಳನ್ನು ಕೊಡ್ತದೆ ಅದಕ್ಕೆ ಅಧರ್ಮ ದ್ರವ್ಯ ಅಂತ ತಿಳಿಸ್ತಾರೆ ಅಲ್ಲಿ ಬಹಳ ಚೆನ್ನಾಗಿ ಗಿಡ ಮರಗಳು ಇರ್ತಾವೆ ಅದಕ್ಕೆ ಅಧರ್ಮ ದ್ರವ್ಯದು ಸ್ಥಿತಿ ಹೆತ್ತಿತ್ವ ಅಂತ ತಿಳಿಸ್ತಾರೆ ಆಕಾಶ ದ್ರವ್ಯ ಆಕಾಶ ದ್ರವ್ಯ ಅಂದರೆ ಸಕಲ ದ್ರವಗಳಿಗೆ ಇರುವ ಸ್ಥಳಕ್ಕೆ ಕೊಟ್ಟಿರುವ ಸ್ಥಾನ ಅಂದರೆ ಯಾರು ಬರಲಿ ಹೋಗಲಿ ಎಲ್ಲ ಆರು ದ್ರವಗಳಿಗೂ ಕೂಡ ಲೋಕಾಕಾಶದಲ್ಲಿ ಆರು ದ್ರವಗಳು ತುಂಬಿಕೊಂಡಿರ್ತಾವೆ ಅಂಥೇಳಿ ಆಕಾಶ ದ್ರವ್ಯ ಆಕಾಶ ದ್ರವ್ಯ ಬಿಟ್ಟರೆ ಮತ್ತೆ ಅಲೋಕಾಕಾಶದಲ್ಲಿ ಹೋಗಲಿಕ್ಕೆ ಬರೋದಿಲ್ಲ ಹೀಗಾಗಿ ನಾವು ಲೋಕಾಕಾಶವನ್ನು ತಿಳ್ಕೊಳ್ಬೇಕು ಕಾಲದ್ರವ್ಯ ಕಾಲದ್ರವ್ಯ ಪ್ರತಿಯೊಂದು ಪದಾರ್ಥದಲ್ಲಿ ಪರಿವರ್ತನೆ ಆಗ್ತಿರ್ತದೆ ಪರಿವರ್ತನೆ ಪರಿಣಾಮಕ್ಕೂ ಕಾರಣವಾಗಿದೆ ಒಂದು ದ್ರವ್ಯದ ನಿಮಿತ್ತದಿಂದ ಅನ್ಯ ದ್ರವ್ಯಗಳ ಅವಸ್ಥೆಯನ್ನು ಬಿಟ್ಟು ಅಂದರೆ ನಮಗೆಲ್ಲರಿಗೂ ಗೊತ್ತು ಇಲ್ಲಿ ನಾವು ಯಾವಾಗಲೂ ಕಾಲವನ್ನು ನೋಡ್ತಾ ಇರ್ತೀವಿ ಆ ಕಾರಣವು ಅಂತಂದ್ರೆ ಬಿಡಿ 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 ಆಗಿರ್ತಾವೆ ರತ್ನರಾಶಿಗತ್ಲೇ ಇರ್ತಾವೆ ಆ ರತ್ನರಾಶಿಗಳು ಲೋಕಾಕಾಶದಲ್ಲಿ ತುಂಬಿಕೊಂಡು ಬಿಟ್ಟಿರ್ತಾವೆ ಒಂದು ಪ್ರದೇಶಕ್ಕೆ ಎಷ್ಟು ಅದು ಗ್ರಹಣ ಮಾಡ್ಕೊತೈತಿ ಒಂದು ಅಣುವಷ್ಟು ಅದಕ್ಕೂ ಒಂದು ಪ್ರದೇಶ ಅಂತ ಹೇಳ್ತಾರೆ ಅಂಥ ಪ್ರದೇಶಗಳ ಬಹಳಷ್ಟು ಕಾರಣಗಳು ಇರ್ತಾವೆ ಆ ಕಾರಣಗಳನ್ನು ನಾವು ನೋಡಿದಾಗ ಗೊತ್ತಾಗ್ತೈತಿ ಈ ಕಾಲದ್ರವ್ಯ ಅಂತೇಳಿ ಕಾಲದ್ರವ್ಯ ಏಕೆ ಪ್ರದೇಶ ಇರ್ತದೆ ಹೀಗಾಗಿ ಕಾಲದ್ರವ್ಯದ ಎರಡು ಪ್ರಕಾರ ಭೇದ ಆಡ್ತಾವೆ ಒಂದು ಯವರ ಕಾಲ ಒಂದು ನಿಶ್ಚಯ ಕಾಲ ಯವರ ಕಾಲ ಅಂತಂದ್ರೆ ಕಾಲದ್ರವ್ಯದ ಅನಂತ ಕಾರಾಣುಗಳು ಲೋಕಾಕಾಶದಲ್ಲಿ ತುಂಬಿಕೊಂಡು ಬಿಟ್ಟಿರ್ತಾವೆ ಹೀಗಾಗಿ ಒಂದು ಸಮಯದಲ್ಲಿ ಕರ್ಣಮನ ಕ್ರಿಯೆ ಅನೇಕ ಸಮಯಗಳಾಗಿರ್ತವೆ ಅಂತ ತಿಳಿಸ್ತಾರೆ ಹೀಗಾಗಿ ನಿಮಗೆಲ್ಲರಿಗೂ ಗೊತ್ತು ಮನೆಯಲ್ಲಿ ನೋಡ್ತಾ ಇರ್ತಾರೆ ಮನೆಯೊಳಗೆ ನೀನಲು ನಿಮಿಷ ಗಂಟೆ ದಿನ ವಾರ ತಿಂಗಳು ವರ್ಷ ಮುಂತಾದ ವ್ಯವಹಾರ ಕಾಲ ಅಂತ ಹೇಳ್ತಾರೆ ಈ ರೀತಿಯಾಗಿ ವ್ಯವಹಾರ ಕಾಲದೊಳಗೆ ಪ್ರತಿನಿತ್ಯನೂ ಕೂಡ ನಾವು ವ್ಯವಹಾರ ಕಾಲದಿಂದ ತಿಳ್ಕೊಳ್ಬೇಕು ನಿಶ್ಚಯ ಕಾಲ ಅಂದ್ರೆ ಸ್ವಯಂ ಪ್ರಣಮನ ಹೊಂದುವ ದ್ರವಗಳ ವರ್ತನೆಯಲ್ಲಿ ಸಹಕಾರಿಯಾಗದೇ ಇರುವುದು ನಿಶ್ಚಯ ಕಾಲ ಅಂತ ಅಂದ್ರೆ ಪ್ರಣಮನದ ಸ್ವಯಂವೇ ನಿಶ್ಚಯ ಕಾಲ ಅಂತ ತಿಳಿಸ್ತಾರೆ ಈಗ ನಾವು ಈ ರೀತಿಯಾಗಿ ಆ ಪುದಗಲದ ವಿವರಣೆಯನ್ನು ಚೆನ್ನಾಗಿ ತಿಳ್ಕೊಂಡ್ರಿ ಇದರೊಳಗೆ ಸ್ಥೂಲ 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 ಸೂಕ್ಷ್ಮ ಸೂಕ್ಷ್ಮ ಸ್ಥೂಲ ಸೂಕ್ಷ್ಮ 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 ಈ ರೀತಿಯಾಗಿ ಪುತ್ಗಲದ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಬೇಕು ಯಾಕಂದ್ರೆ ಈ ಪುದನ್ನು ತಿಳ್ಕೊಂಡಾಗ ನಿಮಗೆಲ್ಲರಿಗೂ ಇಪ್ಪತ್ತು ಮೂರು ಪುತ್ಗಲದ ವರ್ಗನ ಹೇಳ್ತಾರೆ ಅಣುವರ್ಗಣ ಸಂಖ್ಯಾತ್ ವರ್ಗಣ ಅಸಂಖ್ಯಾತ್ ವರ್ಗಣ ಅನಂತ ವರ್ಗಣ ಆಹಾರ ವರ್ಗ್ನ ಆಹಾರ ಅಗ್ರಣ ವರ್ಗಣ ತೇಜಸ್ ವರ್ಗ್ನ ತೇಜಸ್ ಅಗ್ರಣ ಭಾಷಾ ವರ್ಗಣ ಭಾಷಾ ಅಗ್ರಣ ವರ್ಗಣ ಮನೋವರ್ಗ್ನ ಮನೋ ಅಗ್ರಣ ವಗ್ರಣ ಕಾರ್ಮಣ ಶರೀರ ವರ್ಗಣ ಈ ರೀತಿಯಾಗಿ ತಿಳ್ಕೊಳ್ಬೇಕು ಇಪ್ಪತ್ತು ಮೂರು ಭೇದಗಳನ್ನು ಇಲ್ಲಿ ತಿಳಿಸ್ಕೊಡ್ತಾರೆ ಈ ರೀತಿಯಾಗಿ ಕಾರ್ಮಣ ಶರೀರ ತೇಜಸ್ ವಿಕರಗತಿಯಲ್ಲಿ ನಾವು ಚೆನ್ನಾಗಿ ತಿಳ್ಕೊಳ್ಬೇಕಂತ ತಿಳಿಸ್ತೇನೆ